ಎಲ್ಗನ ಹೋಗಿ ಬಂದ್ರೆ ಏನು ಮೈ ನೋವು. ಈ ಹುಡ್ಗ ಯಾತ್ ಮಾಡೈತೋ ಯಾತ್ ಬಿಟ್ಟೈತೋ ನೋಡ್ದೆ. ನೆನ್ನೆಗ್ಲ ಪಾತ್ರೆ ಹಂಗೆ ಬಿಟ್ಟವನಿ, ಒಂದು ಪಾತ್ರೆ ತೊಳೆದಿಲ್ಲ ಏನಿಲ್ಲ. ನಾನಿಲ್ಲ ಅಂದ್ರೆ ಅಷ್ಟೇ. ಯಾ ಪಾಪ ಚಿಂಟು, ಯೋ ಚಿಂಟು.
ಯಾಕಜ್ಜಿ ಬೆಳಗ್ಗೆ ಬೆಳಗ್ಗೆ ಹಂಗ ಬೈತೀಯ ನಾನು ನಿದ್ದೆ ಮಾಡ್ತಿದ್ರೆ?
ಅಲ್ವಲ್ಲ ಮನ್ಗೆಟ್ಟನೆ, ಏನೋ ನಿನಗೆ ಮಾನ ಮರ್ಯಾದೆ ಐತಿ. ನಿನ್ನೆ ನಾನು ಏನು ಹೇಳೋಗಿದ್ದೆಳು, ಎಲ್ಗನ ಹೋದ್ರೆ ಮನೆಗೆ ಹೋದ್ರು ಒಂದು ಕೆಲಸ ಮಾಡಲ್ಲ ಏನಿಲ್ಲ, ಒಂದು ಪಾತ್ರೆ ತೊಳೆದಿಲ್ಲ, ಬಟ್ಟೆ ಒಗ್ದಾಕಿದ್ದೀನಿ ತಕ ಪಾಪ ಅಂದ್ರೆ ಬಟ್ಟೆಗಳು ಕೂಡ ನೆಲದಾಗ ಬಿದ್ದು ಉಳ್ಳಾಡ್ತಾವೆ. ನಿನಗೇನ ಭಯಭಕ್ತಿ ಐತೆ ಅಂದ್ರ ಒಟ್ಟು?
ಹಾ, ಏನಜ್ಜಿ ಇನ್ನೊಂದ್ಸಲಿ ಹೇಳು.
ಅಲ್ವೆಲ್ಲ ಮನ್ಗೆಟ್ಟದ್ದೆ, ನಾನು ಏನ್ ನಿನ್ಗೇನೋ ಕಿವಿಗೆ ಹೋಗಿದೆ? ನೆನ್ನೆ ಪಾತ್ರೆ ತೊಳೆದಿದ್ದಿ ನೀನು, ಬೆಳಗ್ಗೆ ತಿಂದಿರವಲ್ಲ. ಆ ಎಲ್ಲಿಗೆ ಹೋಗಿದ್ದಿ? ಯಾರ ಜೊತೆ ಸುತ್ತಾಡಕ್ ಹೋಗಿದ್ದ? ಆ ಎಲ್ಲಿ ತಿರ್ಗಕ್ ಹೋಗಿದ್? ನಾಯಿ ತಿರ್ಗದಂಗೆ.
ಏನ್ ಮಾಡೋದಪ್ಪ, ಏನಾದ್ರೂ ಒಂದು ಸುಳ್ಳು ಹೇಳ್ಬೇಕಿಲ್ಲ ಅಂದ್ರೆ ನಮ್ಮ ಅಜ್ಜಿ ಅಷ್ಟೇ ನಾನು ಅತಿಥಿ ಮಾಡ್ತೈತಿ. ಅಜ್ಜಿ, ನೀನ್ ಆ ಕಡೆ ಹೋಗ್ತಿದಂಗೆ ಯಾಕ ತಲೆ ನೋವು, ತಲೆ ಸುತ್ತು, ವಾಂತಿ ಬಂದಂಗ ಆಗ್ತೈತಿ, ಕೈ ಕಾಲೆಲ್ಲ ನೋವು. ಯಪ್ಪ, ನನ್ ಕೈ ತಡ್ಕೊಂಬಕ್ ಆಗ್ಲಿಲ್ಲ ಕಣಜ್ಜಿ. ಇರ ತಿಂದ್ಬಿಟ್ಟು ಸುಮ್ಮನೆ ಮನೆಗೆ ಬಿಟ್ಟೆ. ನಿನಗೆ ಫೋನ್ ಮಾಡಿದ್ರೆ ಎಲ್ಲಿ ಎದ್ರಕಂತಿ ಅಂತಂದು ಸುಮ್ಮನೆ ಅದೇ ಕಣಜ್ಜಿ. ಅದಕ್ಕೆ ನನಗೆ ಇಷ್ಟೊತ್ತು ಮಲ್ಕೊಂಡಿರೋದು, ಸ್ಕೂಲಿಗೆ ಬೇರೆ ಹೋಗ್ಬೇಕು.
ಅಲ್ವಲ್ಲ ಪಾಪ, ಹೇಳ್ಬೇಕು ತಾನೆ. ನಾನು ಅವಾಗಿಂದ ಬೈತಿದ್ದೀನಿ. ಅಲ್ಲ, ಒಂದು ಫೋನ್ ಮಾಡಿ ಹೇಳಿದ್ರೆ ಬರ್ತಿದ್ನ? ಆ ಎಮ್ಮಣ್ಣಿ ಬಿಡ್ಲಿಲ್ಲ, ಬಿಡಜ್ಜೆ ಬೆಳಗಿಗೆ ಹೋಗಿವಿ, ಬಿಡಜ್ಜಿ ಬೆಳಗಿಗೆ ಹೋಗಿವಿ ಅಂತಂದು. ನೀನು ಸ್ಕೂಲಿಗೆ ಟೈಮ್ ಆಗ್ತೈತೆ, ನಾನು ಹೋಗಿ ಅತ್ತನ ಅಡುಗೆ ಮಾಡ್ತೀನಿ ಇರು.
ಹ್ಞೂ ಸರಿ ಕಣಜ್ಜಿ, ಆತು ಹೋಗಿ ಆತನ್ ಮಾಡ.
ಹ್ಞೂ ಸರಿ ಪಾಪ, ಆತು.
ಹೆಂಗೆ?
ಯಾತಲ್ಲ ಪಾಪ, ಏನೋ ನಂದೆ?
ನಾನೇನು ಅಂದಿಲ್ಲ. ಲವ್ you ಕಣೆ, ಲವ್ you to ಕಣ, ಸೈಕಾದೆ ಸೈಕಾದೆ ನಿನ್ನ ನೋಡಿ ಸೈಕಾದೆ. ಲೋ ಚಿಂಟು, ಲೋ ಯಾಕಲ್ಲ ಲೇ, ನಾನಂತೂ ಹೋಮ್ವರ್ಕ್ ಬರ್ದಿಲ್ಲ ಕಣೋ, ಭಯ ಆಗ್ತೈತ್ ಕಣೋ. ನೆನ್ನೆ ಸವಿತಾರ್ ಮನೆಗೆ ಹೋಗಿದ್ವಲ್ಲ ಚಿಕನ್ ತಿನ್ನಕ್ಕೆ, ಯಪ್ಪ ಅದೇ ಚಿಕನ್ ಚೆನ್ನಾಗಿತ್ತು, ಒಟ್ಟು ಬಾರಾಗಿತ್ತು, ಸುಮ್ಮನೆ ಮಲ್ಕೊಂಡಿದೀನಿ. ಇವ್ರ ಬರ್ಕಡಿಲ್ಲ ಏನಿಲ್ಲ ಕಣೋ. ನಾ ಹೋಗಿ ರಪ್ರಪ್ಪನ್ ಬರ್ಕೆ ಮನೆ ರಪ್ಪನ್ ಒಳ್ಳೆ ಹಂಗ. ಲೋ ಲೋ, ನನ್ ಮಗ್ನ ನಿಧಾನಕ್ಕೆ ಮಾತಾಡಲ್ಲ, ನಮ್ಮ ಅಜ್ಜಿ ಐತಿ. ಅಯ್ಯಯ್ಯೋ, ನಿಮ್ಮ ಅಜ್ಜಿ ಕೇಳಿಸ್ಕೊಂತ ಏನ, ನನ್ಗೇನ್ ಗೊತ್ತು, ಆ ಅಜ್ಜಿ ಇಲ್ಲ ಅನ್ಕಂಡೆ ಕಣ.
ಪಾಪ.
ಅಜ್ಜಿ.
ಏನಲ್ಲ ಮನ್ಗೆಟ್ಟದ್ದೆ, ಏನ್ ಬೊಗ್ಲಿದ್ದೀನಿ?
ನಾನೇನು ಮಾಡಿಲ್ಲ, ನಂಗೆ ಹುಷಾರಿರ್ಲಿಲ್ಲ. ಆ ಹುಡುಗ ಕಿರಣ ಹೇಳಿದ್ ನಾನು ಕೇಳಿಸ್ಕೊಂಡಿಲ್ಲ ಅನ್ಕೊಂಡಿದ್ಯಾ? ಅಜ್ಜಿ, ನಂಗೆ ಚಿಕನ್ ತಿಮ್ಮಂಗಾಗಿತ್ತು. ಸವಿತಾ ಫೋನ್ ಮಾಡಿತ್ತು ಬಾರೋ ಅಂತಂದು. ಹ್ಮ್, ಹೋಗಿ ಚಿಕನ್ ತಿನ್ಕೊಂಬಂದು ಒಟ್ಟು ಬಾರಾಗಿತ್ತಂತ ಮನೆ ಕೇಳಿದ್ದೆ ಕಣಜ್ಜಿ. ಅದಕ್ಕೆ ಏನು ಕೆಲಸ ಮಾಡಿಲ್ಲ, ಹೋಮ್ವರ್ಕ್ ಕೂಡ ಬರ್ಕೊಂಡಿಲ್ಲ ಕಣಜ್ಜಿ, ಒಯ್ಬೇಡ. ಆದ್ರೆ ನಂಗೆ ಗೊತ್ತು, ಒಯ್ಬೇಡ ಕಣಜ್ಜಿ. ಇಲ್ಲ ನೋಡು, ಇವತ್ತು ಹೊಟ್ಟಿಗಿಟ್ಟಿಲ್ಲ ಏನಿಲ್ಲ, ಸುಮ್ಮನೆ ಬ್ಯಾಗ್ ತಗ್ಲಕೊಂಡು ಅದೇ ಹೋಗ್ಬೇಕು ಸ್ಕೂಲಿಗೆ. ಏನಾನ ಹೊಟ್ಟೆ ಸಿತ್ತು ಅಂದರೆ ಅಷ್ಟೇ ನೋಡು, ನಿನಗೆ ಊರರೆಲ್ಲ ಅಂತಾರೆ ನೋಡು, ಅರ್ಥ ಅನ್ನಿಸ್ಕೋಬೇಕು ನಾನು. ನೀವು ಅಲ್ಲಿ ತಾನೇ ಹಂಗೆ ಹಿಂಗೆ ಸೋಂಬೇರಿ ಅಂತಂದು ಊರರ ಅನ್ನ ಅಂತಾರಲ್ಲ, ಹಂಗೆ ಮಾಡ್ತಿದ್ಯಾ ನೀನು. ಅಜ್ಜಿ, ತಪ್ಪಾತು ಕಣಜ್ಜಿ. ಇವಾಗ ಸ್ಕೂಲ್ಗೆ ಹೊರಟೋಗು. ನೋಡಿರೆ ಇನ್ನು ಊಟದ ಐತಿ, ಎಂತೆಂತ ಸುಳ್ಳು ಹೇಳೋದ್ ಕಲ್ತೈತಾ? ಯಾರ್ಗನ ಹಾರ್ಟ್ ಅಟ್ಯಾಕ್ ಇದ್ರೆ, ಏನಾನ ಬ ಇಲ್ಲದ್ದು ದೊಡ್ಡ ದೊಡ್ಡ ಕಾಯಿಲೆ ಇದ್ರೆ ಒಂದೇ ಸಲ ಕಳಿಸ್ಬಿಡ್ತಾನೆ ಏನಾನ ಒಂದ್ ಹೇಳಿ. ಅಜಾಯ್, ಹೊಟ್ಟೆ ಹಸಿತೈತ್ ಕಣಜೆ. ಸಾಯ್ ಮೇಷು ತಕ್ಕೋತೀನಿ ನಡಿ ಮಧ್ಯಾಹ್ನಕ್ಕೆ. ನಿಂದು ಯಾಕ ಜಾಸ್ತಿ ಆಗೈತಿ, ಮಧ್ಯಾಹ್ನ ತಕ ಉಪವಾಸ ಇರಿ, ಗೊತ್ತಾಗ್ತೈತಿ. ಏನ್ ಮನೆಗೆ ಒಂದು ಕೆಲಸ ಮಾಡಲ್ಲ ಏನಿಲ್ಲ, ನನ್ನೊಂದು ಗೋಳೆ ಕಣ್ ತಿಮ್ಕ್ಯಪ್ಪತ್ತ ನೀನು. ಆಹಾಹಾ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ತಿರುಗ್ತಾನೆ. ಅಜ್ಜಿ, ಹೋಗ್ತೀಯಾ ಇಲ್ವಾ?
ಥೋ, ನಾನ್ ಮಾಡಿದ ಎಡವಟ್ಟಿಂದ ಚಿಂಟು ಬೈಸ್ಕೊಂಬಂಗಾತು. ಈ ವಿಡಿಯೋ ಯಾರು ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.